Hi, welcome back to Meena YouTube channel. ಕ್ಲಾಸ್ಗೆ ಹೋಗೋಕೆ ರೆಡಿಯಾಗಿದ್ದೀನಿ, ಓಕೆನಾ? ಇನ್ನೂ ರೆಡಿ ಆಗಬೇಕು, ಹಣೆಗೆ ಇಕ್ಕೋಬೇಕು ಅಷ್ಟೇ. ಇನ್ನೇನು ರೆಡಿ ಆಗಲ್ಲ ನಾನು, ಇಷ್ಟೇ, ಓಕೆನಾ? ತಿಂಡಿ ತಿಂದಾಯಿತು. ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಏನಾಗ್ತಿದೆ ಗೊತ್ತಾ? ಶಾವಿಗೆ ಉಪ್ಪಿಟ್ಟು ಅದು ಬೇರೆ ಬ್ರ್ಯಾಂಡ್ ಅದು, ಓಕೆನಾ? ಮಾಮೂಲಿ SKS ತರಿಸ್ತಿದ್ದೆ, ಬೇರೆ ಬ್ರ್ಯಾಂಡ್ ಅದು. ಅದರಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ರೆ ಚೆನ್ನಾಗೇ ಆಗ್ತಾಯಿಲ್ಲ. ಅದೊಂಥರ ಮುದ್ದೆ ಮುದ್ದೆ ಥರ ಆಗ್ಬಿಡ್ತಿದೆ. ಆದಮೇಲೆ ಅಗಿಯೋಕ್ಕಾಗ್ತಿಲ್ಲ, ಬಾಯಿ ಬಾಯಿ ಹಲ್ಲಿಗೆ ಅಂಟ್ಕೊಂಡಂಗೆ ಆಗ್ತಿದೆ ಅದು ಒಂಥರ. ಅದಕ್ಕೆ ಹುಡುಗರು ಯಾರೂ ತಿನ್ನಲಿಲ್ಲ. ಅನ್ನ ಸಾರು ಮಾಡಿದ್ನಲ್ವಾ, ನನ್ನ ದೊಡ್ಡ ಮಗಳು ಬಾಕ್ಸ್ಗೆ ಅನ್ನ ಸಾರು ಹಾಕ್ಸ್ಕೊಂಡು ಹೋದ್ಲು. ನನ್ನ ಚಿಕ್ಕ ಮಗಳು ಗೋಧಿ ದೋಸೆ ಹಾಕ್ಕೊಟ್ಟೆ ಅವಳಿಗೆ. ಆ್ಯಂಡ್ ನಾನು ಶಾವಿಗೆ ಉಪ್ಪಿಟ್ಟು ಒಂದು ಸ್ವಲ್ಪ, ದೋಸೆ ಒಂದು ಸ್ವಲ್ಪ, ಅನ್ನ ಸಾಂಬಾರು ಒಂದು ಸ್ವಲ್ಪ ಎಲ್ಲನೂ ತಿಂದಿದ್ದಾಯಿತು ಮಿಕ್ಸ್ ಮಾಡಿಕೊಂಡು. ಇಲ್ಲೊಂದು ಸ್ವಲ್ಪ ತಿಂದರು ಉಪ್ಪಿಟ್ಟನ್ನ ಅಷ್ಟೇ. ಬಾಕ್ಸ್ಗೆ ಬೇರೆ ಬೇರೆ ಹಾಕಿ ಕೊಟ್ಟು ಕಳಿಸ್ದೆ. ಅದಕ್ಕೆ ಹೇಳಿದ್ದೀನಿ, ಇನ್ಮೇಲೆ ಮಾಡಲ್ಲ ಆ ಬ್ರ್ಯಾಂಡು, ಬೇರೆಯೇ ಮಾಡ್ತೀನಿ, ಓಕೆನಾ ಅಂತ ಹೇಳಿ ಸರಿ ಅಂದ್ಬಿಟ್ಟು ತಿಂದ್ಕೊಂಡು ಸ್ಕೂಲ್ಗೂ ಹೋದ್ರು ಇಬ್ಬರೂ. ಇವಾಗ ನಾನು ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಬಾಕ್ಸ್ಗೇನು ತೊಗೊಂಡಿಲ್ಲ, ಏರ್ ಕ್ಲಾಸ್ ಅಂತೆ ಇವತ್ತು. ಬಾಕ್ಸು ನಾನು ಸಾರು ಸ್ವಲ್ಪ ಇದ್ದಿದ್ದನ್ನ ಸರಿ ಮಾಡಿದೆ. ಬಂದು ಸಾರು ಮಾಡಬೇಕು, ಕಾಳುಗಳೆಲ್ಲ ಮೊಳಕೆ ಕಟ್ಟಿದ್ದೀನಿ, ಬಂದು ಸಾರು ಮಾಡಬೇಕು, ಅದಕ್ಕೆ ಊಟ ತೊಗೊಂಡು ಹೋಗ್ತಾಯಿಲ್ಲ. ಸೊ ರೆಡಿಯಾಗಿ ಹೊರಟಿದ್ದೀನಿ. ಇನ್ನು ಎಷ್ಟು ದಿನ ಏನೋ ಇದೆಯೋ ಏನೋ ಗೊತ್ತಿಲ್ಲ. ಸೆಕೆಂಡಿಗೆ ಪೋರ್ಟ್ಫೋಲಿಯೋ ಶೂಟ್ ಬಂದ್ಬಿಡ್ತು ಆಲ್ರೆಡಿ. ಸ್ವಲ್ಪ ಜೀವ ಡಗ್ ಡಗ್ ಅನಿಸುತ್ತೆ, ಬಟ್ ಆದರೂ ಓಕೆ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ನನಗಿದೆ. ಸೊ ನೋಡೋಣ. ಹೀಗೆ ಅನ್ನೋದು ಅಷ್ಟರಲ್ಲಿ ಆಗಿಬಿಡುತ್ತಲ್ವ. ಡೇಟು, ಟೈಮು, ಮಂತು ಎಲ್ಲ ಇಯರೇ ಮುಗ್ದೋಗ್ತಾ ಇದೆ. ಇನ್ನೊಂದು ತಿಂಗಳಾದರೆ ವರ್ಷನೇ ಮುಗ್ದೋಗ್ಬಿಡುತ್ತೆ. ಇನ್ನು ಇದೆಲ್ಲ ಯಾವ ಲೆಕ್ಕನಿ ಅಲ್ವಾ?
ಇಲ್ಲಿ ನೋಡಿ, ನನ್ನ ಫ್ರೆಂಡ್ ಹೇಳ್ಕೊಟ್ಟಿರೋದು.
ಏನಂತ?
ಹೇರ್ ಸ್ಟೈಲು ಅಕ್ಕ ಕಳ್ಸಿದ್ಲು ಫೋಟೋ. ಅಕ್ಕನ ಕೂದಲು ಇಷ್ಟುದ ಇದೆ.
ಏನಕ್ಕೆ ಇದು ಮಾಡೋಕ್ಕ?
ಇಲ್ಲಿ ಅಂತ ಮ್ಯಾಮಿಗೆ ಇಷ್ಟುದ್ದ ಆಗುತ್ತಾ ಇಲ್ಲ ಬೇರೆ ಯಾರಾದರೂ ಕೇಳ.
11:30 ಆಯಿತು. ಆ್ಯಕ್ಚುಲಿ ಇನ್ನೂ ಡೋರ್ ಓಪನ್ ಆಗಿಲ್ಲ. ಅದಕ್ಕೆ ನೋಡಿ ಎಲ್ಲ ಮೆಟ್ಲು ಮೇಲೆ ಹಿಂಗೆ ಕೂತಿದ್ದೀವಿ. ಅಲ್ಲಿ ಸ್ವಲ್ಪ ಜನ ನಿಂತ್ಕೊಂಡು ಕಚ್ಚ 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 ಅಂತವ್ರೆ. ಅವರಂತೂ ಮಾತು ನಾನ್ ಸ್ಟಾಪ್ ಅವ್ರದ್ದು ಮಾತು, ಅಕ್ಷಿ ಅವ್ರದ್ದು ಆಡ್ತಾನೇ ಇರ್ತಾರೆ. ಕರೆಕ್ಟಾಗಿ 11:30, ಬಟ್ ಡೋರ್ ಓಪನ್ ಆಗಿಲ್ಲ, ವೆಯ್ಟ್ ಮಾಡಬೇಕು. ಇವತ್ತು ಸರ್ದು ಬರ್ಡೇ ಅಂತ ಹೇಳಿ ಸುಷ್ಮಿತಾ ಅವರು ಎಲ್ರಿಗೂ ಸ್ವೀಟ್ ಕೊಟ್ಟರು, ಓಕೆನಾ? ನಾವು ಸ್ವೀಟೆಲ್ಲ ತೊಗೊಂಡು ಸರ್ಗೆ ಬರ್ಡೇ ವಿಶಸ್ ತಿಳಿಸಿದ್ವಿ. ಮೀನ್ಸ್ ಫೋನಲ್ಲಿ ರೆಕಾರ್ಡ್ ಮಾಡಿಕೊಂಡ್ರು, ಸರ್ಗೆ ಕಳಿಸ್ತೀನಿ ಅಂತ ಹೇಳಿ. Because ಇವತ್ತು ಮ್ಯಾಮು ಸರು ಇಬ್ಬರು ಬಂದಿರಲಿಲ್ಲ, ಹೊರಗಡೆ ಹೋಗಿದ್ದರು.
ಇವತ್ತು ಸಹ ಹೇರ್ ಸ್ಟೈಲ್ ಕ್ಲಾಸೇ ಇತ್ತು, ಬೇರೆ ಡಿಸೈನ್ಸ್ಗಳಿತ್ತು ಹೇರ್ ಸ್ಟೈಲಲ್ಲಿ. ಸೊ ಇದೆಲ್ಲ ನಾನು ಪ್ರಾಕ್ಟೀಸ್ ಮಾಡಿದ್ದು ಡಮ್ಮಿ ಮೇಲೆ, ಓಕೆನಾ? ಬಟ್ ಅದು ಡಮ್ಮಿ ಸ್ವಲ್ಪ ಹೇರ್ಸು ಹೊರಟಿರುತ್ತೆ. ಇದು ನನಗೆ ಇಷ್ಟ ಆಯಿತು. ಫ್ಲವರ್ಸ್ ಫ್ಲವರ್ಸ್ ಬರುತ್ತೆ, ಫ್ಲವರ್ಸ್ ಟೈಪ್. ಸೊ 4 ಹೇರ್ ಸ್ಟೈಲ್ ಮಾಡಿ ಹೇಳ್ಕೊಟ್ರು, 4 ಹೇರ್ ಸ್ಟೈಲು ಪ್ರಾಕ್ಟೀಸ್ ಮಾಡಿ ಬಂದ್ವಿ. ಇದು ಲೇಸ್ದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಆಫ್ ಮಾಡಿದೆ, ಇನ್ನು ಆಫ್ ಮಾಡಲಿಲ್ಲ.
ಆಮೇಲೆ ನನ್ನ ಮಗ ಇದ್ದ.
ಊಟ ತಗೊಬರಕ್ಕೆ ಹೋಗ್ತಾ ಇದ್ದೀನಿ. ಮಗನ? ಯಾವ ಮಗ? ಅಕ್ಕನ ಮಗ ತಾನೇ. ಬನ್ನಿ ಸರಿ, ಅದೇ ಕಲ್ಲೇ ಉಳ್ಕೊಬಿಟ್ರಿ. ಎಲ್ಲರೂ ಊಟ ತಂದಿದ್ದಾರೆ ಇವತ್ತು, ನಾನೇ ತಂದಿಲ್ಲ. ಅದಕ್ಕೆ ನನ್ನ ಜೊತೆಲಿ ಇವರೊಬ್ರು ಇರಲಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಲ್ಲ, ಮಕ್ಳಿಗೆಲ್ಲ ಏನ್ ಮಾಡಿದ್ ಮಧ್ಯೆ ಮಧ್ಯೆ ಲಂಚ್ ಬಾಕ್ಸ್ ತಗೊಂಡ್ಬಂದಿಲ್ಲ.
ಅಲ್ಲಿ ಅವ್ರಿಗೆಲ್ಲ ಹಾಕೊಟ್ಬಿಟ್ಟು ಬಂದೆ.
ಎಲ್ಲ ಒಬ್ಬೊಬ್ರು ಹಿಂಗ್ ಮಾಡೋರು, ಹಿಂಗ್ ಮಾಡೋರೆ.
ಚಪಾತಿ, ಬಿಸಿಬೇಳೆ ಬಾತು. ಮೇಡಮ್ ಅವರು ಇವತ್ತು ಮೊಟ್ಟೆ ತಂದಿದ್ದಾರೆ. ಇನ್ನೊಂಚೂರು ಜೋರಾಗಿ. ಇಷ್ಟೇ ಜನ ಇವತ್ತು. ಸುಮಾರು ಸೀಟ್ ಮಧ್ಯಾಹ್ನ ಹೊರ್ಟೋಗ್ಬಿಟ್ರು. ಅಲ್ಲೊಬ್ರು ಅವರೇ. 1 3 4 5 6 8 9 ಜನ ಇದ್ದೀವಿ ಅಷ್ಟೆ. ಯಾಕೋ ಬೇಜಾರಾಗೋರೆ ಮೇಡಮ್ ಅವರು, ಯಾಕೆ ಅಂತ ಗೊತ್ತಿಲ್ಲ. ಕೇಳಿದ್ರೆ ಹೇಳ್ತಾ ಇಲ್ಲ ಏನಾಯ್ತು ಅಂತ. ಎಲ್ಲ ಆಡ್ಕೊಬಿಟ್ಟವ್ರೆ ಅಥವಾ ರೇಗಿಸ್ಕೊಬಿಟ್ಟವ್ರೆ ಅಂತನೋ ಏನೋ ಗೊತ್ತಿಲ್ಲ. ಸಪ್ಕೋರೆ ಅಲ್ವಾ, ಅದಕ್ಕೆ ವಿಡಿಯೋದಲ್ಲೂ ಮಾತಾಡ್ತಿಲ್ಲ.
ಅಕ್ಷಿ ಆಲ್ವೇಸ್ ಸ್ಮೈಲಿ
ಮಾತಾಡ್ತಾ ಇಲ್ಲ ಅಷ್ಟೇ, ಸ್ಮೈಲ್ ಮಾಡ್ತವ್ರೆ, ಮಾತಾಡ್ತಾ ಇಲ್ಲ. ಏನಾಯ್ತು ಅಂತಾನೂ ಹೇಳ್ತಾ ಇಲ್ಲ. ಏನಾಯ್ತು?
ಗೈಸ್. ಅಕ್ಷಿಗೆ ಬೇಜಾರಾಗಲ್ಲ, ಬೇಜಾರಾದ್ರೂ ತೋರಿಸ್ಕೊಳ್ಳಲ್ಲ.
ಹಾಂ, ತೋರ್ಸು, ಅದು ಫೇಸಲ್ಲಿ ಗೊತ್ತಾಗ್ತಿದೆ.
ಅದು ಗೊತ್ತಾಗುತ್ತೆ, ಕಾಮನ್, ಅದೇನ್ ಮಾಡಕ್
ಮತ್ತೆ ಏನಕ್ಕೆ ಬೇಜಾರಾಯ್ತು ಹಂಗಾರೆ ಈಗ?
ಏನಪ್ಪ ಅದು, ನೀವು ಅಂದ್ರೆ ನಿಮಗ್ ಬೇಜಾರಾಗಿಲ್ಲ, ಸಮ್ಟೈಮ್ಸ್ ಆಗತ್ ಬಿಡುತ್ತೆ ಅದು.
ಯಾರೇನಂದ್ರು, ಏನಕ್ಕೆ ಬೇಜಾರಾಯ್ತು?
ಯಾರೇನು ಅಂದಿಲ್ಲ, ಯಾರೇನು ಅಂದಿಲ್ಲ, ಮುಗ್ದೋಯ್ತು 4 ಡೇಸ್ ಗಾಯ್ಸ್. ಏನಕ್ಕೆ ಅದು ಇದು ಅಂತ ನೋ ಅಷ್ಟೇ. ಮಾರ್ನಿಂಗ್ ಮತ್ತೆ ನಗ್ತೀನಿ ನಾನು ಅಷ್ಟೇ.
ಅಷ್ಟೇ.
ಮಾರ್ನಿಂಗ್ ಮತ್ತೆ ಹಿಂಗೆ ನಕ್ಕೊಂಡೇ ಬರ್ತೀನಿ ಖುಷಿ ಖುಷಿಯಾಗಿ.
ಬೇಕ್ರಿಗೆ ಬಂದಿದ್ದೀನಿ, ಅವಳಿಗೆ ನೈಟೇ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ. ಹಾಫ್ ಕೆಜಿದು ಸಿಂಪಲ್ ಆಗಿರೋದು ತೊಗೊಂಡೆ. ಇಲ್ಲಿ ಬರೀತಾ ಇದ್ದಾರೆ. ಹಸ್ಬೆಂಡ್ ಬಂದಮೇಲೆ ಹೋಗಿ ತೊಗೊಂಡು ಬಂದೋಣ ಅಂದರೆ ಅವಳಿಗೆ ಗೊತ್ತಾಗ್ಬಿಡುತ್ತೆ ಎಲ್ಲ ಆ್ಯಕ್ಚುಲಿ. ಅದಕ್ಕೆ ಬೇಡ ಅಂತ ಹೇಳಿ ಇವಾಗಲೇ ತೊಗೊಂಡೋಗಿ ಇಟ್ಬಿಡೋಣ ಅಂತ ಹೇಳಿ ತೊಗೋತಾ ಇದ್ದೀನಿ. ಇವಾಗ ತೊಗೊಂಡೋಗಿ ಇಟ್ಬಿಡೋದು. ಇವಾಗಾದ್ರೆ ಅವಳು ಸ್ಕೂಲಿಂದ ಬಂದಿರಲ್ಲ ಅಲ್ವಾ, ಸೊ ಅವಳಿಗೆ ಗೊತ್ತಾಗಲ್ಲ. ಅದಕ್ಕೆ ಬಲೂನ್ ತೊಗೊಂಡು ಬಂದಿದ್ದೀನಿ ಒಂದು ಪ್ಯಾಕೆಟು. ಎಷ್ಟು ಪೀಸ್ ಇರುತ್ತೆ ಅಂತ ಗೊತ್ತಿಲ್ಲ. 25, 50, 100 ಪೀಸ್ ಅಂತ ಹಾಕಿದ್ದಾರೆ. ಅದರಲ್ಲಿ ಇದು ಎಷ್ಟು ಪೀಸ್ ಇರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಇದು 70 ರುಪೀಸ್ ತೊಗೊಂಡ. ಆ್ಯಕ್ಚುಲಿ ಜಾಸ್ತಿ ಆಯ್ತು ಇದು 70 ರುಪೀಸು, ಬಟ್ ಓಕೆ. ಆ್ಯಂಡ್ ಇಲ್ಲಿ ಕೇಕು ನನ್ನ ಬಟ್ಟೆನೇ ಕಾಣ್ತಿದೆ. ಇದು ಹಾಗೆ ಎತ್ತು ಮಡಗ್ತೀನಿ ಇವಾಗ, ಓಪನ್ ಮಾಡಿ ತೋರಿಸಲ್ಲ, ವಿಡಿಯೋ ಮಾಡ್ತೀನಲ್ಲ ಅವಾಗ ನೋಡಿ. ಸಿಂಪಲಾಗಿ ತೊಗೊಂಡಿದ್ದೀನಿ, ಒಂದು ಚಿಕ್ಕದಷ್ಟೇ. ಹಾಗೆ ಗಿಫ್ಟು ಅದೇ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಸ್ಕೆಚಸ್ಸು ಕಲರ್ ಎಲ್ಲ ಆಲ್ ಇನ್ ಒನ್ ಇರೋ ಅಂಥದ್ದು ಒಂದು ಇದು ತೊಗೊಂಡು ಬಂದಿದ್ದೀನಿ. ಅದನ್ನು ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಬರಬೇಕು. ಇವಾಗ ಹೋಗೋಣ, ಒಂದು 5 ಮಿನಿಟ್ಸ್ ಕೂತಿರ್ತೀನಿ, ರೆಸ್ಟ್ ಮಾಡಿ ಹೋಗ್ತೀನಿ. ಅವಳು ಬಂದುಬಿಡ್ತಾಳೆ ಇನ್ನೇನು ಒಂದು ಕಾಲು ಗಂಟೆಗೆ. ಅಷ್ಟು ತನಕ ಪ್ಯಾಕ್ ಮಾಡಿಸ್ಕೊಬಂದು ಇಟ್ಬಿಡಬೇಕು ಅದನ್ನ. ಆಗ್ಬಿಡ್ತು ಟೈಮ್ 5 ಗಂಟೆ, 5:30ಗೆಲ್ಲ ಇಲ್ಲಿರ್ತಾಳೆ. ನಾನು ಹೋಗಿದ್ದು ಬರೋ ತನಕ ಅರ್ಧ ಗಂಟೆ ಆಗ್ಬಿಡುತ್ತೆ, ಕೂತ್ಕೊಳ್ಳೋಕ್ಕೆಲ್ಲ ಟೈಮಿಲ್ಲ. ಹೋಗಿ ಬರ್ತೀನಿ ರೀ. 150 ಪೀಸಸ್ ಇದೆ. ಏನೇನು ಕೊಟ್ಟಿದ್ದಾರೆ ಅಂತಲೂ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸಪ್ರೇಟ್ ನಾನು ಇದೇ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಅವಳು ಓಪನ್ ಮಾಡಾದಮೇಲೆ ಏನೇನಿದೆ, ಎಷ್ಟೆಷ್ಟು ಪೀಸ್ ಇದೆ ಅಂತ ಹೇಳಿ. ಇವಾಗ ತೊಗೊಂಡು ಹೋಗೋಣ.
ಗಿಫ್ಟ್ ಪ್ಯಾಕ್ಸ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಬಂದೆ. ಫಸ್ಟು ಫ್ಯಾನ್ಸಿ ಸ್ಟೋರ್ ತನಕ ಹೋಗಿದ್ದೆ, ನಮ್ಮ ಮನೆಯಿಂದ ಸ್ವಲ್ಪ ದೂರ. ಬಟ್ ಅಲ್ಲಿ ಫ್ಯಾನ್ಸಿ ಸ್ಟೋರು ಕ್ಲೋಸ್ ಆಗಿತ್ತು, ಓಪನ್ ಇರಲಿಲ್ಲ. ಇನ್ನು ನಮ್ಮ ಮನೆ ಹತ್ರ ಇರೋದು ಅದೊಂದೇ, ಇನ್ನು ಬಿಟ್ಟರೆ ಇನ್ನು ಸಿಟಿ ಒಳಗಡೆನೇ ಹೋಗಬೇಕು. ಸೊ ಅದಕ್ಕೆ ಏನು ಮಾಡಿದೆ ನಾನು, ಮಾಮೂಲಿ ಇಲ್ಲೊಂದು ಬುಕ್ ಸ್ಟೋರ್ ಇದೆ ನಮ್ಮ ಮನೆ ಹತ್ರ, ಅಲ್ಲಿ ಪ್ಯಾಕ್ ಮಾಡ್ತಾರೆ ಕೇಳೋಣ ಅಂತ ಹೇಳಿ ಬಂದೆ. ಅವರು ಹ್ಞೂ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅಲ್ಲೇ ಪ್ಯಾಕ್ ಮಾಡಿಸ್ಕೊಂಡು ಸ್ವಲ್ಪ ಪರ್ಕ್ ತೊಗೊಂಡು ಟೀಚರ್ಸ್ಗೆಲ್ಲ, ಫ್ರೆಂಡ್ಸ್ಗೆಲ್ಲ ಚಾಕ್ಲೇಟ್ ತೊಗೊಂಡಿದ್ದೆ ಆಲ್ರೆಡಿ, ಪರ್ಸ್ ಟೀಚರ್ಸ್ಗೆಲ್ಲ ತೊಗೊಂಡು ಮನೆಗಡೆಗೆ ಬಂದೆ. ಅಷ್ಟರಲ್ಲೇ 5:30 ಆಗಿತ್ತು ನೋಡಿ. ಪ್ಯಾಕೆಲ್ಲ ಮಾಡಿ ಎತ್ತಿಟ್ಟೆ. ಇಬ್ಬರು ಸೇರಿಕೊಂಡು ತಂದಿರೋ ಬಲೂನ್ನ ಊದಿ ಇಟ್ವಿ ಓಕೆನಾ. ಅದು ಊದಕ್ಕೆ ಕೂತ್ಕೊಂಡಾಗ ಒಂದು 9-10 ಆಗಿತ್ತು. ಅವಳು ಮಲಗಿಬಿಟ್ಟಿದ್ಲು ಬೇಗ, because exam ನಡೀತಾಯಿತ್ತು, ಬೇಗ ಏಳಿಸ್ತಾ ಇದ್ದೆ. ಸೊ ಲಾಸ್ಟ್ ಎಕ್ಸಾಮ್ ಅವತ್ತಿತ್ತು ಟೆಸ್ಟು, ಅದಕ್ಕೆ ಬೇಗ ಮಲಗಿಬಿಟ್ಲು. ಇಬ್ಬರು ಊದಿ ಮುಗಿಸಿದ್ವಿ. ಅದು ಊದೋಷ್ಟ್ರಲ್ಲಿ ಒಂದು 2-3 ಬಲೂನ್ ಒಡೆದೋಯ್ತು, ಆದರೂ ಅವಳು ಎದ್ದೊಳಲಿಲ್ಲ. ಸೊ ಗಾಢವಾಗಿ ನಿದ್ದೆಲಿದ್ದಾಳೆ, ಇರಲಿ ಬಿಡು ಅಂತ ಅಂದ್ಬಿಟ್ಟು ಊದಿ ಮುಗಿಸ್ಬಿಟ್ಟು ಹೋದ್ವಿ ಮಲ್ಕೊಳ್ಳೋಕ್ಕೆ.
ಯಾಕೆದ್ದೆ? ನಾನೇ ಏಳಿಸ್ಬೇಕು ಅಂತಿದ್ದೆ, ಬಟ್ ಇನ್ನೂ 12 ಓ ಕ್ಲಾಕ್ ಆಗಿಲ್ಲ, 11:45 ಆಗಿದೆ. ಬಟ್ ಇವಾಗ ವಾಶ್ರೂಮ್ಗೆ ಹೋಗೋಕ್ಕೆ ಅಂತ ಎದ್ಲು. ಸೊ ನಾನು ಕ್ಯಾಂಡಲ್ಸ್ ಎಲ್ಲ ಸ್ವಲ್ಪ ಇರೋದನ್ನ ಅರೇಂಜ್ ಮಾಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಇನ್ನೊಂದು 10 ಮಿನಿಟ್ಸ್ ಇದೆ, ಬೇಗ ಬೇಗ ಮಾಡಿಬಿಡೋಣ ಬನ್ನಿ. ಹಸಿ ಹಸಿ ಇಡ್ತಾ ಇರು, ಬರ್ತೀನಿ ಲೈಟ್ ಎತ್ಕೊಂಡು.
ಈ ವರ್ಷ ನಾವು ಈ ಥರ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ನಾವು ಮಾತ್ರನೇ. ಆ್ಯಂಡ್ ಊರಲ್ಲಿದ್ದಾಗ ಅಕ್ಕಪಕ್ಕದಲ್ಲಿ ಕರೆದು, ಹುಡುಗರ್ನೆಲ್ಲ ಕರೆದು ಕೇಕ್ ಕಟ್ ಮಾಡಿ, ಮತ್ತು ಅಂಗಡೀಲಿ, ಅಂಗಡಿ ಯಾವಾಗ ಓಪನ್ ಮಾಡಿದ್ವೋ ನಾವು ಆವಾಗ ಅಂಗಡಿಲೇ ಮಾಡಿದ್ವಿ 2 ಇಯರ್ಸ್ ಬರ್ಡೇನ ಮಕ್ಕಳದು. ಸೊ ಮನೇಲಿದ್ದಾಗ ಮನೇಲಿ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಮಾಡ್ತಾಯಿದ್ವಿ ಊರಲ್ಲಿ. ಈ ಸತಿ ಯಾರಿಲ್ಲ, ನಾವು ನಾಲ್ಕು ಜನ ಮಾತ್ರ ಮಾಡ್ಕೊಂಡ್ವಿ ಇಲ್ಲಿಗೆ ಬಂದಾಗ. ಚಿಕ್ಕ ಚಿಕ್ಕ ಮಗಳು ಬರ್ಡೇನೂ ಹಂಗೆ ಆಯಿತು, ನಾವು ನಾಲ್ಕು ಜನ ಅಷ್ಟೇ ಮಾಡ್ಕೊಂಡಿದ್ದು. ಸೊ ಫೈನಲಿ ಸಿಂಪಲ್ಲಾಗಿ ಮನೇಲಿ ಇರೋದ್ರಲ್ಲೇ ಡೆಕೋರೇಟ್ ಮಾಡಿ, ಕೇಕ್ ಕಟ್ ಮಾಡಿ, ನಾನು ಅವಳಿಗೆ ಒಂದು ಗಿಫ್ಟ್ ಸಹ ಕೊಟ್ಟೆ. ಅವ್ಳ ಡ್ಯಾಡಿ ಹೋದ ವರ್ಷ ಕೊಟ್ಟಿದ್ದರು, ನಾನು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಇದ್ಲು. ಸೊ ಅದಕ್ಕೆ ಈ ಸತಿ ಗಿಫ್ಟ್ ಕೊಟ್ಟೆ. Thank you watch ಮಾಡಿದ್ದಕ್ಕೆ.
ಗೈಸ್, ನೋಡಿದ್ರಲ್ವಾ ನೈಟು ಬರ್ಡೇ ಎಷ್ಟು ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ. ಸೊ ಬೆಳಗ್ಗೆನೂ ಅವಳ ಹತ್ರನೇ ಪೂಜೆ ಮಾಡಿಸಿ ಹೊರಟ್ಲು ಕ್ಲಾಸ್ಗೆ. ನೋಡಿ, ಇದೇನೇ ಅವಳ ಔಟ್ಫಿಟ್ಟು, ಇದೇ ತಗೊಂಡಿದ್ದು, ಓಕೆನಾ? ಬ್ಯಾಗೆಲ್ಲ ತೊಗೊಂಡು ಹೊರಟ್ಲು. ಟೈಮ್ ಆಗ್ಬಿಟ್ಟಿತ್ತು. ವ್ಯಾನ್ ಬಂದು ಈಚೆ ಹಾರನ್ ಹೊಡಿತಾಯಿದ್ರು ವ್ಯಾನ್ ಅವರು. ಸೊ ಅದಕ್ಕೆ ಓಡೋಗ್ತಾಯಿದ್ರು ಇಬ್ಬರು. ಸೊ ಇವತ್ತೊಂದು ವೀಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಏನಾದ್ರು ಕ್ವಶನ್ಸ್ ಇದ್ದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಓಕೆನಾ? ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.